Hi all, welcome back to my YouTube channel. ಇವತ್ತಿನ ತಮ್ನೇಲ್ ನೋಡೇ ಪ್ರತಿಯೊಬ್ಬರಿಗೂ ವ್ಯೂವರ್ಸ್ಗೆ ಗೊತ್ತಾಗಿದೆ ಇವತ್ತಿನ ವಿಶೇಷ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂಭ್ರಮ ಅಂತ.
ಆಗಿ
ಹಚ್ಚೇವು ಕನ್ನಡದ ದೀಪ ಅಂತ ದೀಪ ಹಚ್ಚೋದ್ರ ಮುಖಾಂತರ ಇವತ್ತಿನ ಸೆಲೆಬ್ರೇಷನ್ ಏನಿದೆ, ಇವತ್ತಿನ ಸಮಾರಂಭ ಏನಿದೆಯೋ ಶುರು ಮಾಡಿದ್ರು.
ಸೊ ಈ ದಿನಮಾನಗಳಲ್ಲಿ ಇದ್ದ ಸ್ಥಿತಿಗತಿಗಳಿತ್ತು. ಈಗ ಅದನ್ನೆಲ್ಲ ನಾವು ಓವರ್ಕಮ್ ಮಾಡಿದೀವ?
ತುಂಬಾ ಜನ ಬಂದಿದ್ರು, ತುಂಬಾ ಜನ
ಮನೆ ಒರೆಸ್ಬೇಕು, ಏನೋ ಕೆಲಸ ಮಾಡ್ತಿರ್ತೀವಿ. ಸೊ ವಿಷಯ ಆಗುತ್ತಲ್ವಾ?
ಮಹಿಳೆಯರು ಕೂಡ ಸೇರಿದ್ರು. ಹಾಗೆ ಯಾರೆಲ್ಲ ಬಂದಿದ್ರು, ಹೇಗಾಯ್ತು, ಯಾವ ಕಡೆಯಿಂದ ಈ ಪ್ರೋಗ್ರಾಮ್ನ ಮಾಡಿದ್ರು ಅಂತ ಕೂಡ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ.
ಇಬ್ರು ಇದ್ರೆ, ಮಗ ಇದ್ರೆ ಮಗನ್ಗೆ, ಮಗಳಿದ್ರೆ ಮಗಳಿಗಂತೆ, ಇಬ್ರು ಇದ್ರೆ.
ಇವತ್ತು ನಡೆದ ಮಹಿಳಾ ದಿನಾಚರಣೆಯ ಸಂಭ್ರಮ ಏನಿದೆ, ಮಹಿಳಾ ಸಂಘ ಸಾರಿ ಮಹಿಳಾ ಸಹಕಾರ ಸಂಘ ಸೋಮವಾರಪೇಟೆ ಕೊಡಗು ಜಿಲ್ಲೆ ವತಿಯಿಂದ ನಡೀತು.
ಎಷ್ಟು ವಿಷಲ್ ಆಯ್ತು ಅಂತ ಎಣಿಸ್ಕೊಳ್ಳಪ್ಪ ಮಾತ್ರ ಓಕೆ, ಇವಾಗ ಮಾಡ್ಬೇಡ. ಈ ಮಶ್ರೂಮ್ಸ್ ತಗೋಬಾ, ಚಿಕನ್ ತಗೊಂಬಾ.
ಇದು ಮಹಿಳಾ ಸಮಾಜ ಸೋಮವಾರಪೇಟೆಯಲ್ಲಿ ನಡೆದಂತ ಫಂಕ್ಷನ್ ಅಂತ ಹೇಳ್ಬೋದು.
ಮೂವಿ ಡೈರೆಕ್ಟರ್ ತುಂಬಾ ಒಳ್ಳೆ ಪೆನ್ ಪಾಸ್ವರ್ಡ್ ಗೊತ್ತಿಲ್ಲ.
ಹಾಗೆ ಇವತ್ತಿನ ಗೆಸ್ಟ್ ಬಂದು ಶ್ರೀಮತಿ ಸುಮನ್ ಮ್ಯಾಥ್ಯೂ ಮೇಡಮ್.
ಅವನು ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡು ಫೋನ್ ನೋಡ್ತಾ ಇರ್ತಾರೆ.
ಇವರು ಅದ್ಭುತವಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರು, ಹೆಣ್ಮಕ್ಳ ರೈಟ್ಸ್ ಬಗ್ಗೆ ಮಾತಾಡಿದ್ರು.
ಮಶ್ರೂಮ್ಸ್ ಎಷ್ಟು ನೋಡ್ಕೊಂಡಿದ್ವಿ, ನಿಮಗೆ ಅಂತಂದ್ರೆ ಅದು ಮೋಸ್ಟ್ಲಿ ಬೇರೆ ಯಾರೋ ಹೇಳ್ಬೋದೇನೋ.
ಹಾಗೆ ಚೈಲ್ಡ್ ಮ್ಯಾರೇಜ್ ಏನಕ್ಕೆ ಮಾಡಬಾರ್ದು, ಹಾಗೆ ಈ ಸೊಸೈಟಿ ಯಾವ ತರ ಹೆಣ್ಮಕ್ಳನ್ನ ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗೇ ಮಾತಾಡಿದ್ರು.
ಪಾಸ್ವರ್ಡ್ ಕೊಡ್ಬೇಕು, ಕೊಡಲ್ಲ. ನೀನ್ ಕೊಟ್ಟಿದ್ದೀರಾ? ನಾವು ಕೊಡೋದಿಲ್ಲ, ಯಾಕಂದ್ರೆ ರೈಟ್ಸ್ ಇಲ್ಲ. ಅಲ್ಲಿ ನಾವು ರೈಟ್ಸ್ ಬಗ್ಗೆ ಮಾತಾಡ್ತೀವಿ. ಆದ್ರೆ ನಮ್ಮ ಸಿದ್ಧ ಎಜುಕೇಶನ್ ಅಂತ ಮೌಲ್ಡ್ ಏನಂತಾರೆ, ಮೌಲ್ಡ್ ಅಂತಾರಲ್ವಾ, ಏರಿಯಾಗಳನ್ನ ಮೌಲ್ಡ್ ಮಾಡಿದೆ ಅಂತ ಅಂದ್ರೆ ನಾವು ಯಾವಾಗ್ಲೂ ಕೂಡ ಪ್ರಶ್ನೆ ಮಾಡಬೇಕು.
ಹಾಗೆ ಮೇಲ್ಗಡೆ ಸ್ಟೇಜ್ ಅಲ್ಲಿ ಕೂತಿರೋರೆಲ್ಲ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಪ್ರತಿಯೊಬ್ಬರು ಮೇಲ್ಗಡೆ ಸ್ಟೇಜ್ ಮೇಲೆ ಕೂತಿದ್ದಾರೆ. ನೋಡಿ, ದೀಪ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ರಂಗೋಲಿ ಎಲ್ಲ ಬಿಟ್ಟು ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ನಾವ್ ಯಾವಾಗ್ಲೂ ಶೋಷಣೆಗೆ ಒಳಗಾಗ್ತಾನೆ ಇರ್ತೀವಿ. ನಮ್ ಗಂಡಂದಿರು ನಮ್ಗೆ ಯಾವಾಗ್ಲೂ ಮೋಸನೇ ಮಾಡ್ತಾರೆ. ಸೊಸೈಟಿನಲ್ಲಿ ಗಂಡಸರನ್ನ ತುಂಬಾ, ಗಂಡಸರು ನಮ್ಮನ್ನ ತುಂಬಾ ಕೆಟ್ಟದಾಗೆ ನೋಡ್ತಾರೆ.
ಫಂಕ್ಷನ್ ಅಂತೂ ತುಂಬಾ ಅದ್ಭುತವಾಗಿತ್ತು.
ಏನ್ ಒಳ್ಳೆ ಆದ್ರಿಂದ ನಾನು ಪುರುಷರ ಶೋಷಣೆನು ಒಪ್ಕೊಂತಾರ ಅಂತ ಆಗ್ತಿದೇನೋ ಅಂತ ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ.
ಎಲ್ಲರೂ ಎಷ್ಟೊಂದು ಸಪೋರ್ಟ್ ಮಾಡ್ತಾರೆ ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಸಪೋರ್ಟ್ ಮಾಡಬೇಕು. ಹಾಗೆ ಪ್ರತಿಯೊಬ್ರು ಕೂಡ ಒಂದು ಹೆಣ್ಮಗು ಏನಾದ್ರೂ ಮಾಡ್ತಿದ್ದಾಳೆ ಅಂದ್ರೆ ಅವಳ ಜೊತೆ ಕೈ ಜೋಡಿಸ್ಬೇಕು, ಹಾಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅನ್ನೋದು ಒಂದು ಇವತ್ತಿನ ವಿಷಯ ಕೂಡ ಹೌದು.
ಸಣ್ಣ ಇದ್ದಾಗ ಹೆಣ್ಮಕ್ಳು ಬರ್ತಾರೆ, ನನಗೆ ಡಿವೋರ್ಸ್ ಕೊಡಿಸ್ಬಿಡಿ, ಯಾಕಂದ್ರೆ ಹೆಣ್ಣು ಮಕ್ಕಳ ಹಕ್ಕು, ವುಮೆನ್ಸ್ ರೈಟ್ಸ್ ಇದೆ ಇವಾಗ, ನೀವು ಡಿವೋರ್ಸ್ ಕೊಡಿಸ್ಬಿಡಿ, ಮತ್ತೆ ಜೀವನಾಂಶ ಕೊಡಿಸ್ಬಿಡಿ ಅಂತ.
ಹಾಗೆ ಹಾಗೆ ಮಾಡೋದ್ರಿಂದ ನಾವೇ ನಮ್ಮ ಹೆಣ್ಮಕ್ಳಿಗೆ ಈ ತರ ಕಾಂಪಿಟೇಷನ್ಸ್ ಅಥವಾ ಕೆಲವೊಂದು ಏನು ಪ್ರೋಗ್ರಾಮ್ ಮಾಡಿದಾಗ ಅವತ್ತಿನ ಒಂದು ದಿನಕ್ಕೆ ಹೇಳಿ ಮುಗಿಸ್ತೀವ, ಅದ್ರ ಬದಲು ನಾವು ಹಾಗೆ ನಡ್ಕೊಳ್ಳೋದ್ರಿಂದ ನಾವು ಮಾಡಿರೋ ಫಂಕ್ಷನ್ಸ್ಗೆ ಇಂಥ ಒಂದೊಂದು ಇದಕ್ಕೆ ನಾವು ನ್ಯಾಯ ಒದಗಿಸ್ತಾ ಹಾಗಿರತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಾವು ಅವ್ರನ್ನ ಕೌನ್ಸಿಲಿಂಗ್ ಮಾಡುವಾಗ ಅಥವಾ ಅವರ ಕೇಸ್ ಸ್ಟಡಿ ಮಾಡುವಾಗ ಒಂದು 80% ಹೆಣ್ಣು ಮಕ್ಕಳ ಸಣ್ಣ ಸಣ್ಣ ತಪ್ಪುಗಳು, ಸಣ್ಣ ಸಣ್ಣ ಡೌಟ್ಗಳು ಇಡೀ ಫ್ಯಾಮಿಲಿಯನ್ನ ಡೆಸ್ಟ್ರಾಯ್ ಮಾಡುವಂಥದ್ದೇ ಇರುತ್ತೆ ಆಲ್ಮೋಸ್ಟ್. ನೀವು ಯೋಚನೆ ಮಾಡಬೇಕು, ಆ ಹೆಣ್ಮಕ್ಳು ಆ ಥರ ಬಂದಾಗೆಲ್ಲ ನಾವು ಮಾತಾಡೋದು ಏನಂದ್ರೆ ಬೆಸ್ಟ್ ಇಂಟ್ರೆಸ್ಟ್ ಆಫ್ ಚೈಲ್ಡ್ ಅಂತ ಹೇಳ್ತೀವಿ. ನಾವು ಮಕ್ಕಳ ಹಕ್ಕುಗಳ ಮೇಲೆ ಕೆಲಸ ಮಾಡ್ತಿರೋದ್ರಿಂದ ಮಗುವನ್ನ ಒಂದ್ಸಲ ಯೋಚನೆ ಮಾಡ್ರಪ್ಪ ಅಂತ.
ಹಾಗೆ ಪ್ರತಿಯೊಬ್ರು ಸ್ಪೀಚಲ್ಲಿ ಮುಳುಗೋಗಿದ್ರು. ಅಂದ್ರೆ ಆ ಸ್ಪೀಚ್ ಯಾವ ತರ ಇತ್ತು ಅಂದ್ರೆ ನಮ್ಮನ್ನ ನಾವೇ ಹಿಡಿದು ಕಟ್ ಹಾಕ್ದಾಗಿರತ್ತೆ, ಅಷ್ಟು ಚೆನ್ನಾಗಿತ್ತು.
So this a different topic. ನಾನು ನಿಮ್ಗೆ ಯಾಕೆ ಇದನ್ನ ಹೇಳ್ದೆ ಅಂದ್ರೆ, ನಾವು ಮೌಲ್ಡೆಡ್ ಟಾಪಿಕ್ಸ್ಗಳು ನಾವು ಒಂಥರ ಹೆಂಗೆ ರಾಜ್ಕುಮಾರ್ ಶಾರ್ಟ್ ಇದ್ರೆ ನಮ್ಗೆಲ್ಲ ಖುಷಿ ಆಗ್ಬಿಡ್ತೋ, ಶೀಲಾ is very sexy ಅಂತ ನಾವೇ ಹೇಳ್ಕೊಳ್ಳುವಾಗ ನಮ್ಗೆ ಹೆಂಗೆ ನಮ್ಗೆ ಅದು ಶೋಷಣೆ ಅಂತ ಅನ್ನಿಸ್ಲಿಲ್ವೋ, ಹಾಗೆ ಇದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅಂತ.
ಕೆಲವೊಮ್ಮೆ ನಾವು ಹೊರಗಡೆ ಸ್ಪೀಚ್ ಹೋದಾಗ ಎಷ್ಟೊತ್ತಿಗೆ ಮುಗಿಸ್ತಾರಪ್ಪ ಅಂತೀವಿ, ನಮ್ಮ ಮನ್ಸಂತೂ ಅಲ್ಲಿ ಇರೋದೇ ಇಲ್ಲ, ದೇಹ ಮಾತ್ರ ಇರುತ್ತೆ. ಆದ್ರೆ ಇವತ್ತಿನ ವಿಷಯ ಹಾಗಲ್ಲ, ನಮ್ಮ ಮನ್ಸು ದೇಹ ಎರಡು ಕೂಡ ಕೂತಲ್ಲೇ ಇತ್ತು. ಹಾಗಾಗಿ ಕ್ಲೀನಾಗಿ ಅವ್ರು ಮಾತಾಡೋದನ್ನ ಕೇಳಿಸ್ಕೊತಿದ್ವಿ, ಇನ್ನಷ್ಟು ಹೊತ್ತು ಮಾತಾಡಬಾರ್ದಾ ಅನ್ನೋಷ್ಟು ಚೆನ್ನಾಗಿತ್ತು.
ಸೊ ಹಂಗೇನೆ ಈಗ ಮಂಗಳ ಗ್ರಹಕ್ಕೆ ಹೋಗಿ ಬಂದ್ವಿ ಅಲ್ವಾ, ಅಲ್ಲೊಂದು ಸ್ಟೇಟ್ಮೆಂಟ್ ಪೇಪರಲ್ಲೇ ಕೊಡ್ತಾರೆ. ಪೇಪರ್ ಅವರು ಇದ್ದಾರೆ, ಸ್ವಲ್ಪ ಜೋಪಾನ ಮಾಡ್ತಾರೆ. ಪೇಪರಲ್ಲಿ ಹಾಕ್ತಾರೆ ಏನಂದ್ರೆ, ಮಾನವನು ಮಂಗಳ ಗ್ರಹವನ್ನು ಮುಟ್ಟಿದ್ದಾನೆ. ಏನು, ಯಾವ ಲಿಂಗ ಮೇಡಮ್ ಅದು?
ನೋಡಿ, ಎಲ್ಲರೂ ಅವ್ರವ್ರ ಕೆಲಸಗಳನ್ನ ಬಿಟ್ಟು ಬಂದು ವುಮೆನ್ಸ್ ಡೇ ಸೆಲೆಬ್ರೇಷನ್ಗೆ ಎಷ್ಟು ಖುಷಿಯಾಗಿ ಜೋಶಾಗಿ ಕೂತಿದ್ದಾರೆ ಅಂತ.
ಮುಟ್ಟಿದ್ದಾನೆ. ಯಾಕೆ ಮೇಡಮ್ ಆ ಲೇಡೀಸ್ ಹೋಗಿರ್ಲಿಲ್ವಾ? ನಮ್ಮ ನಾವು ಸಂಭ್ರಮಿಸ್ತೀವಿ.
ಕರೆಕ್ಟ್ ಅಂತ ಯಾಕೆ ದುಡ್ಡು ತಾಳೆ ಇಲ್ಲ?
ಹಾಗೆ ಇದು ಹಿಂದಿನ ದಿನ ಕೂಡ ಕಾಂಪಿಟೇಷನ್ಸ್ ಎಲ್ಲ ನಡೀತು. ಅದ್ರದ್ದು ವಿಡಿಯೋ ನನಗೆ ಮಾಡ್ಕೊಳಕ್ ಆಗಿಲ್ಲ, ಯಾಕಂದರೆ ನಾನು ಹಿಂದಿನ ದಿನ ಬಂದಿರಲಿಲ್ಲ, ಬಂದಿದ್ರೆ ಮಾಡ್ಕೋಬೋದಿತ್ತು. ಹಾಗೆ ಅದಕ್ಕೆ ಕೂಡ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು, ಫಸ್ಟ್ ಸೆಕೆಂಡ್ ಆ ಥರ ಎಲ್ಲ ಪ್ರೈಸಸ್ ಕೂಡ ಕೊಟ್ಟಿದ್ರು.
ಯಾಕಂದ್ರೆ ನಮ್ಮ ಕೈಲಿ ಆಗೋದಿಲ್ಲ. ಮೈಕನ್ನು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ನಾವೇ ಮಾಡ್ಬೋದಿಲ್ಲ, ಅಲ್ಲ, ಹಂಗಲ್ಲ ಅದು.
ತುಂಬಾನೇ ಜನ ಸೇರಿದ್ರು.
ಈಗಿದೆ ಅಲ್ವಾ, ಆಕೆ ಬಾಳೆನ ಎತ್ತು
ಹಾಗೆ ಇನ್ನೊಂದು ವಿಷಯ ಏನಂದರೆ, ಇವತ್ತು ನಾವೇನು ವಿಡಿಯೋ ಮಾಡ್ಕೊಂಡಿದೀವೋ ಇದರಲ್ಲಿ ಡ್ಯಾನ್ಸ್ ಇದೆ, ಫ್ಯಾನ್ಸಿ ಡ್ರೆಸ್ ಇದೆ, ಆಮೇಲೆ ದೀಪ ಹಚ್ಚೋ ಟೈಮಲ್ಲಿ ದೀಪ ಬೆಳಗೋದು ಕೂಡ ಇದೆ.
ಮತ್ತು ಮುಂದುವರೆದು ಹಾಡು ಹೇಳ್ತಾ ಹೋಗುತ್ತೆ. ಏನ್ ಮಾಡೋಣಪ್ಪ, ಚೆನ್ನಾಗಿದೆ, ಯಾರೋ ಮಕ್ಕಳು ಇರೋದಿಲ್ಲ, ಅವ್ರಿಗೆ ಕೊಟ್ಬಿಡೋಣ, ಎಲ್ರಿಗೂ ಫೋನ್ ಮಾಡಿ ಅಂತ ಈ ಕೆಲಸನ ನಾವು ಮಾಡೋದು ಬೇಡ.
ನೋಡಿ, ಸ್ವಲ್ಪ ಸ್ಪೀಚ್ ಕೂಡ ಕೇಳೋಣ.
ಯಾಕಂದ್ರೆ ಅದು ಮಗುವಿನ ಕಳ್ಳ ಸಾಕಣೆ ಅಂದ್ರೆ ಚೈಲ್ಡ್ ಟ್ರಾಫಿಕಿಂಗ್ ಕೇಸ್ನಲ್ಲಿ ನಮ್ಮನ್ನ ಲಾಕ್ ಮಾಡ್ಕೊಳ್ಳಾಗುತ್ತೆ. ಯಾಕಂದ್ರೆ ಇವಾಗ ಯಾವುದೇ ಕಾರಣಕ್ಕೂ
ಹಾಗೆ ಕೆಲವೊಬ್ರು ಪ್ರತಿಭಾವಂತರು ಅಂದರೆ ಅವರ ಪ್ರತಿಭೆಯನ್ನ ಗುರುತಿಸಿ ಸನ್ಮಾನ ಕೂಡ ಮಾಡಿದ್ರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಒಂದೆರಡು ಶುಭ ಕೋರುತ್ತೇನೆ. ವಂದನೆಗಳು.
ವೇದಿಕೆಯ ಮೇಲೆ ಕೂತಿರುವ
ಈ ಥರ ಎಲ್ಲ ಸನ್ಮಾನ ಮಾಡೋದ್ರಿಂದ, ಈ ಥರ ಪ್ರತಿಭೆಗಳನ್ನ ಗುರುತಿಸಿ ಈ ಸ್ಟೇಜ್ ಮೇಲೆ ತರೋದ್ರಿಂದ ಪ್ರತಿಯೊಂದು ಹೆಣ್ಮಕ್ಳಿಗೂ ನಾವು ಏನಾದರೂ ಮಾಡೋಣ ಅನ್ನೋ ಛಲ ಹುಟ್ಟತ್ತೆ.
ಎಲ್ರಿಗೂ ಶರಣು ಶರಣಾರ್ಥಿಗಳು. ನನ್ನನ್ನು ಇವತ್ತು ಗುರುತಿಸಿ ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ thank you.
So second one equality. ಅದು ಎಲ್ಲ ವಿಷಯಗಳಲ್ಲಿಯೂ ಕೂಡ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಕೊಡಬೇಕಾದ ಸಮಾನ ಏನು ಈಕ್ವಾಲಿಟಿಯನ್ನು ನಾವು ಎಂಫಸೈಸ್ ಮಾಡಬೇಕು. ಅದು ಬೇಗ ಆಗಬೇಕು. ಯಾವಾಗ ನಾಳೆಗೋ ಮುಂದಿನ ವರ್ಷಕ್ಕೋ ಮಾಡೋದಲ್ಲ, ಅದು ಬೇಗ ಆಗ್ಬೇಕಂತೆ, ತುಂಬ ಬೇಗ ಆಗಬೇಕು. ಸೊ ಹಾಗೆ ನಂತರ ಎಂಪವರ್ಮೆಂಟ್ ಅಂತ ಬಂದ್ವಿ. ಎಂಪವರ್ಮೆಂಟ್ ಅಂದರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನಗೊಂದು 50,000 ಸಂಬಳ ಬರ್ತಿದೆ, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ, ನನಗೆ ದುಡ್ಡು ಬರ್ತಾ ಇದೆ, ನನ್ನ ಗಂಡನಿಗಿಂತ ಜಾಸ್ತಿ ದುಡಿತಾ ಇದ್ದೀನಿ, ಎಂಪವರ್ ಆದ್ನಾ? ಹಾಂ, ನಾನು ವೇಶ್ಯೆ, ನಾನು ಸಖತ್ತಾಗಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ದೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರ್, ನಾನು AI ಟೂಲ್ನಲ್ಲಿ ತುಂಬ ಎಕ್ಸ್ಪರ್ಟು, ನನಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತಾ ಇದೆ. ಏನಾದ್ರು ಡಿಫ್ರೆನ್ಸ್ ಕಾಣಿಸ್ತಾ? ಅನ್ನಿಸ್ತಾ? ಅನ್ಸಿಲ್ಲ ಅಂದರೆ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ನಂಗೆ ಗೊತ್ತು. ನಾನೊಬ್ಳು ಪ್ರಾಸಿಕ್ಯೂಟ್, ನಾನು ದುಡಿತಾ ಇದ್ದೀನಿ ಲಕ್ಷಾಂತರ ರೂಪಾಯಿ, ನಿಮ್ಗೆ ಹೆಂಗ ಅನಿಸ್ತು? ನಾನೊಬ್ಳು ವೇಶ್ಯೆ, ನಾನು ದುಡಿತಿದ್ದೀನಿ, ನನಗೆ ಹೆಂಗ ಅನ್ಸುತ್ತೆ? ಇವಳೇನು ಮೈ ಮಾರ್ಕೊಂಡು ದುಡಿತೀನಿ ಅಂತಾಳಲ್ಲ, I am engineer, ನನಗೆ ಸಖತ್ತಾಗಿ ದುಡ್ಡು ಬರ್ತಾ ಇದೆ ಅಂದಾಗ ಹೆಂಗ ಅನ್ಸುತ್ತೆ ನೀವು? ಯಪ್ಪ, ಏನು ಸಖತ್ತಾಗಿ ದುಡಿತಿದ್ದಾಳು, ನಾನು 1 ರೂಪಾಯಿ ದುಡಿಯೋಕ್ಕಾಗಿಲ್ವಲ್ಲ ಅನ್ಸ್ಬಿಡುತ್ತಲ್ವಾ? ನಿಮಗೆ ನೆನಪಿರ್ಲಿ, ವೇಶ್ಯೆ ಕೂಡ ಒಬ್ಬ ಮಹಿಳೆ, ಮತ್ತು ವೇಶ್ಯೆ ಏನು ವೇಶ್ಯ ವಾಟಿಕೆ ಅಲ್ಲ, ವೇಶ್ಯೆ ಅನ್ನೋ ಒಂದು ವರ್ಕ್ ಇದೆಯಲ್ಲ, ಅಥವಾ ಸೆಕ್ಸ್ ವರ್ಕರ್ ಅನ್ನೋ ಒಂದು ವರ್ಕ್ ಇದೆಯಲ್ಲ, ನೋಡಿ ಅಲ್ಲೇ ಇದೆ ವರ್ಕರ್ ಅಂತ, ಅದು ನಮ್ಮ ಸುಪ್ರೀಂ ಕೋರ್ಟ್ ಹೇಳ್ತದೆ ಅದು ಒಂದು ಪ್ರೊಫೆಷನ್ ಅಂತ.
ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಅಥವಾ ಯಾವುದೋ ಒಂದು KEBಯಲ್ಲಿ ದೊಡ್ಡ ಇಂಜಿನಿಯರ್, ನಾನು JE ಕೆಲಸ ಮಾಡಿದ್ದೆ. ಸೊ ಇಂಜಿನಿಯರು ನಮ್ಗೆ ಹಿಂಗೆ ದುಡ್ಡು ಕೊಡ್ತಾರೆ ಹಿಂಗೆ ಕೆಳಗಡೆ ಆಗಿಲ್ಲ, ಮತ್ತೆ ನಮ್ಗೆ ಆ ಹಕ್ಕಿದೆ ಅಂತ ಗೊತ್ತೇ ಇಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ, ಲಿಂಗ ಪ್ರಜ್ಞೆ, ಕಾನ್ಶಿಯಸ್ಲಿ ಓ ಹಿಂಗೆ ಇರಬೇಕೇನೋ, ನಮ್ಮ ಹಸ್ಬೆಂಡ್ ಕರೆದ್ರೆ ಮಾತ್ರನೇ ಅವತ್ತು ಲಂಚ್ಗೆ ನಾನು ಹೊರಗಡೆ ಹೋಗ್ಬೇಕೇನೋ. ನಾನು ಹಿಂದಿನ ದಿನ ಅನ್ಸಿತ್ತು, ಆದರೆ ಅವನು ರೆಡಿ ಇರಲಿಲ್ಲ. ಇದನ್ನು ನೀವು ಎಲ್ಲದಕ್ಕೂ ಹಾಕೊಳ್ಳಿ, ಈ ವಿಷಯನ ಎಲ್ಲದಕ್ಕೂ ಹಾಕೊಳ್ಳಿ, because ನಾನು ಅದನ್ನ ಸಭೆಯಲ್ಲಿ ಮುಂದುವರ್ಸೋದಿಲ್ಲ. ಅದನ್ನ ನೀವು ಏನು ಎಲ್ಲದಕ್ಕೂ ಅಡಾಪ್ಟ್ ಮಾಡ್ಕೊಳ್ಳಿ.
ಹಾಗೆ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಕೂಡ ಇತ್ತು. ಬಟ್ ಇವತ್ತು ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊ ಬಂದಿದ್ರು. ಸಾರಿ ಅಂತ ಹೇಳ್ತೀನಿ, ಯಾಕಂದರೆ ನನ್ನ ಯೂಟ್ಯೂಬ್ ಚಾನಲ್ ಆಗಲಿ ಯಾರ ಯೂಟ್ಯೂಬ್ ಚಾನಲ್ ಆಗಲಿ ಸಾಂಗ್ಸ್ಗಳು, ಫಿಲಮ್ ಸಾಂಗ್ಸ್ಗಳು ನಾವು ಅಪ್ಲೋಡ್ ಮಾಡೋ ಹಾಗಿಲ್ಲ. ನಮಗೆ ಕಾಪಿರೈಟ್ ಇಶ್ಯೂ ಆಗುತ್ತೆ, ನಮ್ಮ ಚಾನಲ್ಗೆ ಮಾನಿಟೈಸೇಷನ್ಗೆ ತುಂಬ ತೊಂದರೆ ಆಗುತ್ತೆ. ದಯವಿಟ್ಟು ಕ್ಷಮೆ ಇರಲಿ. ಇವ್ರದ್ದು ಕೂಡ ಡ್ಯಾನ್ಸ್ ಇತ್ತು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ದು ಪ್ರಮೋಷನ್ ಕೂಡ ಮಾಡಿಕೊಟ್ರು. ಅಂದರೆ ಎಲ್ಲರ ಮುಂದೆ ಒಂದು ಅನೌನ್ಸ್ ಮಾಡಿದ್ರು, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೂಡ. ಅದಕ್ಕೆ ಅವ್ರಿಗೆ ಕೂಡ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ನಾನು ಕೂಡ ಸ್ವಲ್ಪ ನರ್ವಸ್ ಆಗಿದ್ದೆ, ಯಾಕಂದರೆ ಯೂಟ್ಯೂಬ್ ಚಾನಲ್ ನಾವು ಮಾಡ್ತೀವಿ ಹೌದು, ಆದರೆ ತುಂಬ ಜನ ಮಾತಾಡೋದು ಯಾವ ಥರ ಅಂದರೆ ಅವ್ರಿಗೇನು ಮಾಡೋಕ್ಕೆ ಕೆಲಸ ಇರಲ್ಲ ಅದಕ್ಕೆ ಮಾಡ್ತಾರೆ ಅಂತ. ಹಾಗಲ್ಲ, ಇದ್ರ ಹಿಂದೆ ನಮ್ಮದು ತುಂಬ ಎಫರ್ಟ್ ಇರುತ್ತೆ. ಈಸಿಯಾಗಿ ನಾವು ಒಂದು ವೀಡಿಯೋನ ನೋಡಿ ಸ್ಕ್ರಾಲ್ ಮಾಡ್ತೀವಲ್ಲ, ಅಷ್ಟು ಈಸಿಯಾಗಿ ನಾವು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅಥವಾ ವೀಡಿಯೋ ಮಾಡ್ಕೊ ಬಂದ ತಕ್ಷಣ ಅದನ್ನ ಅಪ್ಲೋಡ್ ಮಾಡಿಬಿಡೋಕ್ಕೆ ಸಾಧ್ಯ ಇಲ್ಲ. ಅದ್ರ ಹಿಂದೆ ನಮ್ಮದು ತುಂಬ ಎಫರ್ಟ್ ಇರುತ್ತೆ, ತುಂಬ ಗಂಟೆಗಳ ಕಾಲ ಅದನ್ನ ನಾವು ಕೂತ್ಕೊಂಡು ಮಾಡಬೇಕಾಗತ್ತೆ, ಎಡಿಟಿಂಗು, ವಾಯ್ಸ್ ಓವರು ಎಲ್ಲ. ಹಾಗೆ ಇವ್ರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಇವ್ರ ಡ್ರೆಸ್ಸಸ್ ತುಂಬ ಚೆನ್ನಾಗಿತ್ತು. ನೋಡಿ ಎಲ್ಲರೂ ಎಷ್ಟೊಂದು ಜೋಶಿಂದ ಅವ್ರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಇವ್ರು ಕೂಡ ನಮ್ಮಮ್ಮಿ ನಮ್ಮಮ್ಮಿ, ರಾಮ ಶ್ರೀರಾಮ, ನಂದನಂದನ ನೀನು ಶ್ರೀಕೃಷ್ಣ ಈ ಸಾಂಗ್ಗಳಿಗೆಲ್ಲ ಡ್ಯಾನ್ಸ್ ಮಾಡಿದ್ರು. ಬಟ್ ಸಾಂಗ್ಸ್ ಯಾವುದು ನಾನು ಹಾಕೋದಕ್ಕಾಗೋದಿಲ್ಲ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಸಾಂಗ್ಸ್ ಹಾಕದೆ ವಿಡಿಯೋನ ಹಾಕ್ತಿದ್ದೀನಿ ಅನ್ನೋ ಬೇಜಾರು ಇದೆ. ಹಾಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನಿದೆಯೋ ರೂಲ್ಸು ಅದನ್ನು ಕೂಡ ನಾನು ಫಾಲೋ ಮಾಡಲೇಬೇಕು, ಇಲ್ಲ ಅಂದರೆ ನನ್ನ ಮಾನಿಟೈಸೇಷನ್ಗೆ ನಿಜವಾಗ್ಲೂ ತೊಂದರೆ ಆಗುತ್ತೆ. ಕ್ಷಮೆ ಇರಲಿ.
ಹಾಗೆ ಇವತ್ತು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ತುಂಬ ಜನ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಾನು ಅಲ್ಲಿ ಹೋಗಿ ಬಂದಮೇಲೆ ತುಂಬ ಜನ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ವೀಡಿಯೋಸ್ನ ವಾಚ್ ಮಾಡಿದ್ದೀರಾ. Thank you so much ನಿಮಗೆಲ್ಲ. ನಿಮ್ಮ ಸಪೋರ್ಟ್ಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ, ಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. ಹಾಗೆ ನಾನು ಇವತ್ತು ವಿಡಿಯೋ ಮಾಡ್ಕೊಂಬಾ ಅಂತ ನನ್ನನ್ನು ಕರೆದಿದ್ರು ತುಂಬ ಜನ. ಅಂದರೆ ನಮ್ಮ ರಾಣಿ ಆಂಟಿ ಆಗಲಿ, ವರಲಕ್ಷ್ಮಿ ಆಂಟಿ ಆಗಿರಲಿ, ಹಾಗೆ ಸುಮಕ್ಕ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನನ್ನ ಬೆಸ್ಟ್ ಫ್ರೆಂಡ್ ಮಾನಸ ಕೂಡ ಅಷ್ಟೇ. ನಾನು ಎಲ್ಲೇ ವಿಡಿಯೋ ಮಾಡ್ಕೊಳಕ್ಕೆ ಹೋದರೂ ನನ್ನ ಜೊತೆಗೆ ಬರ್ತಾರೆ ಅವರು. ನನ್ನ ಜೊತೆಗೆ ಅವ್ರು ಇದ್ದರೆ ನನಗೊಂಥರ ಜೋಶ್ ಇರುತ್ತೆ, ಹೌದು ಮಾಡ್ಕೊಳ್ಳೋಣ ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ, ಎದ್ದು ಓಡಾಡ್ತೀನಿ. ಇಲ್ಲಾಂದರೆ ಅಯ್ಯೋ ಅವ್ರೇನಂತಾರೋ ಇವ್ರೇನಂತಾರೋ ಅನ್ನೋದೊಂದು ತಲೆ ಒಳಗಡೆ ಇರುತ್ತೆ. ಹಾಗಾಗಿ ಅವರಿಗೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ಫುಲ್ ಆಗಿರ್ತೀನಿ ನಾನು. ಹಾಗೆ ನನ್ನದು ಚಾನಲ್ ಬಗ್ಗೆ ನೀವು ಅನೌನ್ಸ್ಮೆಂಟ್ ಮಾಡಿದ್ದಕ್ಕೆ ಕೂಡ thank you so much. ಇದೇ ಥರ ನನಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಇವ್ರದಂತೂ ರವಿಚಂದ್ರ ಸರ್ ಸಾಂಗು ತುಂಬಾ ಚೆನ್ನಾಗಿತ್ತು, ಜೋಶ್ ಇತ್ತು. ಇದು ಹೂವಿನ ಲೋಕವೇ ಅಂತ ಡ್ಯಾನ್ಸ್ ಮಾಡಿದ್ರು. ಬಟ್ ಏನು ಮಾಡೋದು, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಸಾಂಗ್ನ. ನೋಡಿ ಎಷ್ಟು ಜೋಶಲ್ಲಿದ್ದಾರೆ ಇವ್ರು ಕೂಡ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ಫುಲ್ ವಾಚ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ನ್ಯೂ ವೀಡಿಯೋಸ್ ಏನು ಅಪ್ಲೋಡ್ ಆಗುತ್ತೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಆಲ್ರೆಡಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ನ ವಾಚ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಇದಾದ ನಂತರ ಒಂದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು, ಹೂ ಮಾರೋದು. ಅವ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು.
ಹೂವಮ್ಮ ಹೂವು, ಹೂವಮ್ಮ ಹೂವು, ಸೇವಂತಿಗೆ, ಕನಕಾಂಬ್ರ, ಗಣಗ್ಲೆ, ಯಾವ ಹೂ ಬೇಕಮ್ಮ ಹೂವು? ಸೇವಂತಿಗೆ ಹೂ ಬೇಕಾ, ಕನಕಾಂಬ್ರ ಬೇಕಾ, ಮಲ್ಲಿಗೆ ಬೇಕಾ, ಯಾವ ಹೂ ಬೇಕಮ್ಮ ನಿಮ್ಗೆ? ರೋಸ್ ಹೂ ಇದ್ರೆ ಬನ್ನಿ, ಕಾಲ್ ಕೆಜಿ 40 ರೂಪಾಯಿ, ಬನ್ನಿ ಬನ್ನಿ. ಇಲ್ಲ, ಕಾಲ್ ಕೆಜಿಗೆ 40ಕ್ಕೆ. ಬನ್ನಿ, ಬೇಗ ಬರ್ಬೇಕು. ನಾವಿನ್ನು
ಇವರು ನಿಜವಾಗ್ಲೂ ಫ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು, ನಾನು ಕೂಡ ಅಂದ್ಕೊಂಡಿದ್ದೆ. ನೋಡಿದ್ರೆ ನಿಜವಾಗ್ಲೂ ಒರಿಜಿನಲ್ ಹೂಗಳನ್ನ ತಂದಿದ್ರು. ನೋಡಿ ಎಷ್ಟು ಕ್ಯೂಟ್ ಆಗಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು.
ತುಂಬ ಫನ್ನಿಯಾಗಿ ಕೂಡ ಇತ್ತು. ತುಂಬ ಎಲ್ಲರೂ ನಕ್ಕರು, ತುಂಬ ಜೋಶಾಗಿತ್ತು. ಒಂದು ಒಳ್ಳೆ ದಿನ ಇವತ್ತು ಅಂತ ಹೇಳ್ಬೋದು.
ಚೇಂಜ್ ಮತ್ತೆ ಕೊಡ್ತೀನಿ. ಅದು ನಮ್ಮ ಬಸವೇಶ್ವರ ರೋಡ್ ಅಲ್ವಾ, ಅದಕ್ಕೆ ಜಾಸ್ತಿ ಅವ್ರಿಗೆ. ಏನ್ ಬೇಕು ಸುಮಕ್ಕ ನಿಮ್ಗೆ? ಯಾವ
ಈ ಪುಟ್ಟ ಹುಡುಗಿನೂ ಬಂದಿತ್ತು ಮಲ್ಲಿಗೆ ಹೂ ತಗೊಳ್ಳೋದಕ್ಕೆ ಪಾಪ. ನೋಡಿ ಎಷ್ಟು ಕ್ಯೂಟಾಗಿ ತಗೊಂಡೋಯ್ತು. ಹಾಗೆ ಇಷ್ಟೆಲ್ಲ ಆದರೂ ಇವ್ರ ಹತ್ರ ಹೂ ಖಾಲಿಯಾಗಿರಲಿಲ್ಲ. ಇನ್ನು ರೋಸು ಮತ್ತಿನ್ನೇ ಯಾವುದೋ ಒಂದು ಹೂವಿತ್ತು. ಮ್ಯಾಚಿಂಗ್ ಮ್ಯಾಚಿಂಗ್ ಹೂ ಕೂಡ ಕೊಟ್ಟರು ಇವರು.
ಗುಲಾಬಿ ಕಾಲ್ ಕೆಜಿ 40, ಕಾಲ್ ಕೆಜಿ 40. ಆಯ್ತು, 30 ರೂಪಾಯಿ ಕೊಡಿ ಬನ್ನಿ.
ಹಾಗೆ ಇವಾಗ ಹೊಸದಾಗಿ ಎಲೆಕ್ಷನ್ ಆಗಿ ಎಲ್ಲ ಚೇಂಜ್ ಆಗಿರ್ತಾರಲ್ಲ ಕಮಿಟಿದು, ಅವ್ರನ್ನೆಲ್ಲ ಕೂಡ ಅವರು ಇಂಟ್ರಡ್ಯೂಸ್ ಮಾಡಿಸ್ಕೊಟ್ರು. ಅಂದರೆ ಅವರನ್ನ ಅವರೇ ಇಂಟ್ರಡ್ಯೂಸ್ ಮಾಡಿಕೊಂಡ್ರು ಇಲ್ಲಿ. ಇವರೆಲ್ಲ ಮಹಿಳಾ ಸಹಕಾರ ಸಂಘದ ಮೆಂಬರ್ಸ್, ಅಂದರೆ ಸಾರಿ ಮೆಂಬರ್ಸ್ ಅಲ್ಲ, ಕಮಿಟಿಯಲ್ಲಿ ಇರೋರು, ನಿರ್ದೇಶಕರು, ಹಾಲಿ ನಿರ್ದೇಶಕರು, ಆಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ಥರ.
ಗಾಯತ್ರಿ ನಾಗರಾಜ್ ನಿರ್ದೇಶಕರು.
ಜಲಜಶೇಖರ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು.
ಪಂಕಜ ಪ್ರಭಾಕರ್ ನಿರ್ದೇಶಕ.
ಮಾಯಾ ಗಿರೀಶ್, ನಾನು ನಿರ್ದೇಶಕಿಯಾಗಿ ಬಂದಿದ್ದೆ.
ಮಂಜುಳಾ ಸುಬ್ರಹ್ಮಣಿ ನಿರ್ದೇಶಕಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ಮೊದಲನೆಯಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀನಿ. ಮುಂದಿನ ಸಲ ಹೀಗೆ ನಿಮ್ಮ ಎಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೇನೆ.
ಗೀತಾರಾಜು ನಿರ್ದೇಶಕಿಯಾಗಿ ಆಯ್ಕೆಯಾಗಿದ್ದೇನೆ.
ಉಮಾ ವಿಪ್ರಪ್ರಸಾದ್, ನಾನು ನಿರ್ದೇಶಕಿಯಾಗಿ ಆಯ್ಕೆಯಾಗಿದ್ದೇನೆ.
ಶೈಲಾ ವಸಂತ್, ನಾನು ನಿರ್ದೇಶಕಿಯಾಗಿದ್ದೇನೆ.
ಹಾಗೆ ಪ್ರೈಸ್ ಕೂಡ ಕೊಟ್ಟರು ಎಲ್ಲ ಡ್ಯಾನ್ಸ್ ಮಾಡಿರೋರಿಗೋಸ್ಕರ. ಪ್ರತಿಯೊಬ್ಬರಿಗೂ ಪ್ರೈಸ್ ಇತ್ತು. ಫಸ್ಟ್, ಸೆಕೆಂಡ್, ಥರ್ಡ್ ಆ ಥರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಡ್ಯಾನ್ಸ್ ಮಾಡಿದವ್ರಿಗೆ ಎಂಕರೇಜ್ ಮಾಡಿದ್ರು, ಪ್ರೈಸ್ ಕೊಟ್ಟರು. ಇದಾದ ನಂತರ ಊಟ ಕೂಡ ಅರೇಂಜ್ಮೆಂಟ್ಸ್ ಇತ್ತು. ಪಲಾವ್ ಇತ್ತು ನೋಡಿ, ವೆಜ್ ಪಲಾವ್, ರಾಯ್ತಾ, ಕರ್ಡ್ ರೈಸ್ ಕೂಡ ಇತ್ತು. ಸಮ್ಮರ್ಗಂತೂ ಬೆಸ್ಟ್ ಅನ್ಬೋದು ಕರ್ಡ್ ರೈಸ್ನ. ಹಾಗೆ ಪಾಯಸ ಇತ್ತು ನೋಡಿ, ವೈಟ್ ರೈಸ್, ಹುರುಳಿಕಾಳು ಕಟ್ ಮಾಡಿದ್ರು, ಪಲ್ಯ ಮತ್ತು ಹುರುಳಿ ರಸ. ಇದನ್ನೆಲ್ಲ ತಿಂದು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. Thanks for the watching. Support ಮಾಡಿ ಇದೇ ಥರ.